ಓ ಹೇಳಕ್ಕೆ ಕೊಡ ರೇಟು.
ಬರತ್ತಣ ಕಲೆಕ್ಷನ್ ಮಾಡಿದ್ರ ಅವನೇ ಅನ್ಸೋಗೈತೆ ನಮ್ಗೆ ಕಲೆಕ್ಷನ್.
ನೋಡಿ ಗಣೇಶ ಕಾಸು ಕೊಟ್ಟು ತಗೊಂತ ಇದೀನಿ.
ಹಾಕೋಣ ಅಂತ ಯಾವ್ದೋ ಒಳ್ಳೆ ವಿಡಿಯೋ ಇದೆ ನೋಡೋಣ. ತಾತ ತಾತ ಜಗಳ ಆಡಿರೋದು ಇಲ್ಲಿ.
ನಮಸ್ಕಾರ ಗುರು ಎಲ್ಲರಿಗೂ, ನಾನು ನಿಮ್ಮ V K. Welcome back to my YouTube channel. So ಇವತ್ತು ನಮ್ಮೂರಲ್ಲಿ Ganapathi ಕೂರಿಸ್ತಾ ಇದ್ದೀವಿ, ಅದಕ್ಕೆ ನಾವೆಲ್ಲ ಚಪ್ರ ಹಾಕ್ತಾ ಇದ್ದೀವಿ. ಇವರೇ ನೋಡಿ ಗಾಯ್ಸ್, ಇವತ್ತೆಲ್ಲ ಚಿಕ್ಕ ಹುಡುಗರಿಗೆ ವಹಿಸ್ಬಿಟ್ಟಿದ್ವಿ ಗಣೇಶ ಕಾರ್ಯಕ್ರಮನ. ಲಾಸ್ಟ್ ಇಯರೆಲ್ಲ ನಾವು ಮಾಡಿದ್ದು, ಅದಕ್ಕೆ ಜನಗಳೆಲ್ಲ ನಿಂತ್ಕೊಂಡು ನೋಡ್ತಾವ್ರೆ ಹೆಂಗೆ ಚಪ್ರ ಹಾಕ್ತಾ ಇದೀವಿ ಏನು ಅಂತ. ಏಳಾರ ವಿಡಿಯೋ ಮಾಡ್ತಾವಳೆ. ಇವರೇ ನೋಡಿ ನಮ್ಮೂರಿನ ಅಂಕಲ್, ಗಣ್ಯ ವ್ಯಕ್ತಿ ಅಂತಲೇ ಹೇಳ್ಬೋದು ನಮ್ಮೂರಿಗೆ. ಹಾಗೆ ನಾನು ಒಂಚೂರು ಬಿಲ್ಡಪ್ಗೆ ಹಂಗೆ ಎತ್ತದೆ, ಒಂಚೂರು ಕಟ್ಟನ ಕಡ್ಡಿನ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಕಟ್ಟಿದೆ, ದಾರ ಎಲ್ಲ ಸಿಕ್ಕಾಕೊಂಡಿತ್ತು, ನೀಟಾಗಿ ಕಟ್ಬಿಟ್ಟು ಹಂಗೆ ಜನ ಏನೋ ಫುಲ್ ಡೀಪಾಗಿ ಡಿಸ್ಕಷನಲ್ಲಿ ತೊಡಗಿದ್ರು. ಅದನ್ನು ಸ್ವಲ್ಪ ಹೊತ್ತು ಹಂಗೆ ವೀಡಿಯೋ ಮಾಡ್ಕೊಂಡೆ. ಆಮೇಲೆ ಗರಿ ಬೇಕಿತ್ತು, ಹಂಗೆ ಗರಿ ಹತ್ರ ನಮ್ಮೂರಲ್ಲಿ ಗಾಡಿ ಇತ್ತು, ಆ ಗಾಡಿನ ಹಾಕ್ಕೊಂಡು ಬಾಯ್ಸ್ ಜೊತೆ ಹೊರಟೆ. ಇನ್ನು ನನ್ನ ಮಕ್ಕಳು ನಾಚ್ಕೊತಾ ಇದ್ರು ಹಂಗೆ. ಹಾಗೆ ಮಧ್ಯದಲ್ಲಿ ಚೇಪೆ ಹಣ್ಣು ಸಿಕ್ತು, ಒಂದು ಸ್ವಲ್ಪ ಚೇಪೆ ಹಣ್ಣನ್ನು ಕಿತ್ಕೊಂಡೆಲ್ಲ ಕೆಳಗಡೆಗೆ ಸಿಗ್ತಾಯಿತ್ತು, ನಮ್ಮ ಮನೆ ಮುಂದೆನೇ ಇರೋದು ಈ ಗಿಡ. ಹಾಗೆ ಕಿತ್ಕೊಂಡು ನನ್ನ ಮಕ್ಕಳು ಹಂಗೆ ತಿಂತವ್ರೆ, ಕೈ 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 ಹಿಡ್ಕೊಂಡೆ ಅದರಲ್ಲಿ, ಸೊ ಬಿಟ್ಬಿಟ್ಟಾದ್ರೂ ತಿನ್ಲಾರ್ದ. ಹಾಗೆ ನಾನು ತಗೊಂಡು ಒಂದೆರಡು ಚೇಪೆಹಣ್ಣು ತಿನ್ಕೊಂಡು, ಬೇಕಾ ಗಾಯ್ಸ್, ಬೇಕಾದರೆ ನಮ್ಮೂರಿಗೆ ಬನ್ನಿ ಕೊಡ್ತೀನಿ. ಹಾಗೆ ಹೊಲ್ತಕ್ಕೆ ಬಂದು ಇವರು ಬಂದು ಗರಿ ಹಾಕ್ಕೊಂಡೋಗ್ರು ಅಂದರೆ ಇವರೇ ಕೂತ್ಕೊಂಡು ಓಡಾಡಿಸ್ತವ್ರೆ ಹಂಗೆ, ಅದನ್ನು ಇವತ್ತೇ ಹಾಳು ಮಾಡೋಂಗೆ ಕಾಣಿಸ್ತವ್ರಪ್ಪ. ಹಾಗೆ ಇದು ನಮ್ಮ ತೋಟ ಅಲ್ಲ, ಬೇರೆಯವ್ರ ತೋಟ. ನಮ್ಮ ತೋಟದಲ್ಲಿ ಉದ್ದ ಇತ್ತು ಮರ ಅಂತ ಹೇಳ್ಬಿಟ್ಟು ಯಾವುದೋ ಚಿಕ್ಕ ಮರದಲ್ಲಿ ಅವ್ರಿಗೆ ಗೊತ್ತಿಲ್ದಂಗೆ ಎಲ್ಲ ಕಡಿತಾ ಇದ್ದೀವಿ. ಹಾಗೆ ಬಾಯ್ಸ್ ಎಲ್ಲ ಒಂದೊಂದೇ ಗರಿನ ಎತ್ಕೊಂಡು ಎತ್ಕೊಂಡು ಹೋಯ್ತವ್ರೆ. ನಾನು ಇನ್ನೂ ಯಾವ್ದು ಚೆನ್ನಾಗೈತೆ ಅಂತ ನೋಡ್ಕೊಂಡು ಎಲ್ಲ ಅದನ್ನು ಕಡಿತಾ ಇದ್ದೀನಿ ಒಂದೊಂದೇ. ಈ ಕಡೆ ಒಂದೆರಡು ಸಿಕ್ತು, ಯಾವ ಕೈ ಕೈಗೆ ಅಂತಿತ್ತು ಎಲ್ಲ ಕಿತ್ಕೊಂತಿದ್ದೆ. ಹಾಗೆ ನಮ್ಮಲ್ದ ಹತ್ರ ಹೋದ ನೆಕ್ಸ್ಟು ಇವರೆಲ್ಲ ಬಾಯ್ಸ್ ಕಿರ್ಚಾಡ್ತಾಯಿದ್ರು ಇಲ್ಲಿ. ಗರಿ ಎಲ್ಲ ಕಡ್ದು ಬಾಯ್ಸ್ ಹಾಕೊಂಡು ಅದನ್ನು ಹೊರಟ್ರು. ನೋಡಿದ್ರೆ ಇಲ್ಲಿ ಲೈಟ್ ಕಂಬಕ್ಕೆ ಸಿಕ್ಕಾಕೊಬಿಟ್ಟವ್ರೆ. ಅದನ್ನು ಹಾಕೊಂಡು ತೊಳ್ತಾರೆ ಆಗಲಿಲ್ಲ. ಆಮೇಲೆ ನಮ್ಮ ಅಣ್ಣ ಬಂದ ತೊಳ್ಕೊಟ್ಟ. ಆಮೇಲೆ ಹೆಂಗೋ ಹಂಗೋ ಹೆಂಗೋ ಮ್ಯಾಲಕ್ಕೆ ಬಂತು. ಅವ್ರು ಸುಸ್ತಾಗಿದ್ರು ಹುಡುಗರು. ಆಮೇಲೆ ನಮ್ಮ ಹುಡುಗರು ಹಾಕ್ಕೊಂಡು ತೊಳ್ಕೊಂಡು ಬಂದರು. ಕೊನೆಗೂ ದೇವಸ್ಥಾನ ಹತ್ರ ಬಂದರೆ ಚಪ್ರಕ್ಕೆಲ್ಲ ಗರಿ ಹಾಕ್ದು.
ಹಲೋ ಹಲೋ ಹಲೋ, ಜೀವನ್ ಬರ ಇಲ್ಲಿ.
ಆಮೇಲೆ ಕಂಬಕ್ಕೆ ಗರಿಗಳನ್ನ ಕಟ್ಟಬೇಕಿತ್ತು.
ಬರತ್ತಣ್ಣ
ನನಗೇನು ಅಷ್ಟು ನೀಟಾಗಿ ಬರ್ತಿರ್ಲಿಲ್ಲ, ಹಂಗೋ ಹಿಂಗೋ ಗೊತ್ತಿರೋ ಅಷ್ಟು ಹಾಕ್ಬಿಟ್ಟು ಫುಲ್ಲು ನೀಟಾಗಿ ಅದನ್ನು ಮೇಲೆವರೆಗೂ ಎಣೆದು ಗರಿ ಎಲ್ಲ ಎಣ್ದಿದ್ದಾದಮೇಲೆ
ಸುಮ್ಮನೆ ಹೋಗ, ತಾತನ ಕೈಲಿ ಆಗಲ್ಲ ಲೇ. ರಿಷಿ, ಏಯ್
ನೆಕ್ಸ್ಟ್ ಏನು ಅಂತ ಯೋಚನೆ ಮಾಡ್ತಾ ಇದ್ದೋ.
ಸೂಪರ್ ಸೂಪರ್.
ಹ್ಞೂ ಏನು ನೆಕ್ಸ್ಟು ಏನು ನೆಕ್ಸ್ಟು ನನಗೂ ಗೊತ್ತಿಲ್ಲ.
ನೋಡಿ ಅಂಕಲ್ ಅವ್ರು ಬರ್ತಾವ್ರೆ.
ಅಷ್ಟೊತ್ತಿಗೆ ಅಂಕಲ್ ಅಂದರು.
ಅಂಕಲ್
ಅಂಕಲ್ಗೊಂದು ಹಾಯ್ ಹೇಳ್ದೋ, ಅಂಕಲ್ ಹಾಲು ತೊಗೊಂಡು ಹೋಗ್ತಾಯಿದ್ರು. ಮತ್ತು ಗರಿನೆಲ್ಲ ಮುಗಿಸಿ ನನ್ನ ಮಕ್ಳು ಯಾವುದೋ ವೀಡಿಯೋ ಮಾಡಿದ್ದೀನಿ ಹಾಕೋಣ ಅಂತ ಹೇಳ್ಬಿಟ್ಟು ತಲೆಗೆ ಶೂಟ್ ಹಾಕ್ತಾಯಿದ್ರು ನನಗೆ.
ಅಂತ ಯಾವ್ದೋ ಒಳ್ಳೆ ವಿಡಿಯೋ ಇದೆ ನೋಡೋಣ. ತಾತ ತಾತ ಜಗಳ ಆಡಿರೋದು ಇಲ್ಲಿ. ಏನಂತ ಅದಾಗ್ಬಿಟ್ಟು ಕುಯ್ ಅಂತ ಬರುತ್ತೆ ಸೌಂಡ್. ಅದ್ ನೋಡ್ತಿದಂಗೆನೆ ಎಲ್ಲ ಫ್ಯಾಮಿಲಿಯವ್ರು ಎದ್ದೋಗ್ಬಿಡ್ತಾರೆ.
ಇವಾಗ ನಾವು ಕಿತ್ಲಾಣ ಸುಮ್ ಸುಮ್ಕೆ ಹಣ ಬಿಡ ಹೋದ್ರಾಗ ಇನ್ನೇನು.
ಸೀರಿಯಸ್ ಕಾಮಿಡಿ ಮಾಡ್ತಾ ಇಲ್ಲ.
ಆಮೇಲೆ ಗಣೇಶ ತರಕ್ಕೆ ಅಲ್ಲ, ಗಣೇಶ ಬುಕ್ ಮಾಡೋಕ್ಕೆ ಲೇಟ್ ಆಗಿತ್ತು. ಸೊ ಬಾಯ್ಸ್ ಎಲ್ಲ ಹಾಕೊಂಡು ಗಾಡೀಲಿ ಹೊರಟ. ಇವರೇ ನೋಡಿ ನಮ್ಮೂರೇ ನಂದೀಶಣ್ಣ ಅಂತ ಹೇಳ್ಬಿಟ್ಟು, ಇವರೆಲ್ಲ ನಮ್ಮ ಬಾಯ್ಸು. ಈ ಸರಿ ಇವರೇ ಗಣೇಶ ಕೂರಿಸ್ತಾ ಇರೋದೆಲ್ಲ ಗಾಯ್ಸು. ಸೊ ಹೊರಟು ಇಲ್ಲಿ ದೊಡ್ಡ ದೊಡ್ಡದಾಗಿ ರೋಡ್ ಮುಂದೆನೇ ಹಾಕೊಂಡು ನಿಲ್ಲಿಸ್ಬಿಟ್ಟಿದ್ರು ಎಲ್ಲ ಗಣೇಶಗಳನ್ನು. ರೋಡಲ್ಲಿ ಇಷ್ಟು ದೊಡ್ಡ ದೊಡ್ಡ ಗಣೇಶಗಳನ್ನು ನಾವು ತಗೊತೀವಿ ಅನ್ಕೊಂಡ್ರಾ? ಇವೆಲ್ಲ ನಮ್ಮ ನಮ್ಮ ಗಣೇಶಗಳೆಲ್ಲ. ಹಂಗೆ ಒಳಗಡೆಗೆ ಎಂಟ್ರಿ ಕೊಟ್ವಿ. ನಾವು ಎಂಥ ಗಣೇಶ ತಗೊತೀವಿ ಅಂತ ಹಂಗೆ ತೋರಿಸ್ತೀವಿ, ಮುಂದಕ್ಕೆ ಬನ್ನಿ. ಬಂದ್ವಲ್ಲ, ಈ ಗಣೇಶನೂ ಅಲ್ಲ, ಈ ಗಣೇಶನೂ ಅಲ್ಲ, ಅಲ್ಲಿ ಸ್ಟ್ರೈಟಾಗಿ ಕಾಣಿಸ್ತಿದೆ ನೋಡಿ. ಇದು ಇದು ಇದೇ ನಮ್ಗೆ ಇಷ್ಟ ಆಗಿದ್ದು. ಈ ಗಣೇಶ ಇಷ್ಟ ಆಯಿತು, ಇದನ್ನ ರೇಟ್ ಎಷ್ಟು ಕೇಳೋಣ ಅಂತ ಅಂದ್ಕೊಂಡು ನಾನು ಹಂಗೆ ಒಂದು ವಿಡಿಯೋ ಮಾಡ್ಕೊಂಡೆ. ಆಮೇಲೆ ಯಾಕೋ ಹೆವಿ ರೇಟ್ ಅನಿಸ್ತೈತೆ ಅಂದರೆ ನಾವು ನಂದೀಶಣ್ಣ ಫುಲ್ ಡೈಲಾಗ್ ಹೊಡಿತಿದ್ದ. ಅದಕ್ಕೆ ಗಾಯ್ಸ್ ಎಲ್ಲ ಎದ್ದು ಬಿದ್ದು ನಗ್ತಾಯಿದ್ರು.
ಚೆನ್ನಾಯ್ತಣ್ಣ ಇದೊಂಥರ.
ಹಾಗೆ ಮುಂದಕ್ಕೆ ಬಂದರೆ ಇಲ್ಲಿ ಇನ್ನೊಂದು ಗಣೇಶ ಕಾಣಿಸ್ತಿದೆ ನೋಡಿ. ಹಾಂ, ಇದು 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 ಯಾಕೋ ಹೆವಿ ಇಷ್ಟ ಆಯಿತು.
ಸಾಕು ಏಯ್ ಸಾಕಿದು ಚೆನ್ನಾಯ್ತು.
ಓಕೆ, ಇದು ಇಲ್ಲ ಅದು ಎರಡರಲ್ಲಿ ಯಾವ್ದನ್ನ ಒಂದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಆದ ಕೊನೆಗೂ.
ತಳ್ಳು ತಳ್ಳು ಬಿಡು.
ಆಮೇಲೆ ನಂದೀಶಣ್ಣ ಮತ್ತೆ ಡೈಲಾಗು.
ಹಾಂ
ಆಮೇಲೆ ಫೈನಲಿ ಆಂಟಿ ಬಂದರು ರೇಟ್
ನಾವು
ಇದ್ಯಾ ಸಾಕಾ?
ಮಾತಾಡೋಣ ಅಂತ.
ಸಾಕಕ್ಕ, ಚಿಕ್ಕ ಚಿಕ್ಕ.
ಏ ಸಾಕು,
ಇನ್ನು ಇದಾವ ನೋಡ್ರಿ ಇನ್ನ ಅಲ್ಲಿ.
ಇಲ್ಲ, ಇದು ಚಿಕ್ಕದು ಇದೊಂದು ಕುಣಿಸ್ತಾರೆ.
ಇದು ಫಸ್ಟ್ ಬಜೆಟ್ ಹೇಳ್ರಿ ಇದ್ರದ್ದು, ಆಮೇಲೆ ಅದನ್ನ ಹೇಳ್ತೀವಿ ಬೇರೆದು.
ಹನ್ನೆರಡು ಸಾವಿರ ಹನ್ನೆರಡು ಸಾವಿರ.
ಹಾ ಅಕ್ಕ ಅಲ್ಲ, ನಾವೇನು ನಿಲ್ಲಂಗೆ ಇಲ್ಲ, ಇಲ್ಲ ಹಂಗೆ ಹೇಳಿದ್ರೆ ನೀವು ಹೆಂಗೆ?
ಅವು ತಗೊಳ್ರಿ ಹತ್ತು ಸಾವಿರ. ಅಲ್ಲ ಅಲ್ಲ, ಮಣ್ಣಿನ ತಗೊಳ್ಳಿ, ಪಿ ಒ ಪಿ
ಅಲ್ಲ, ವರ್ಷ ವರ್ಷ ಬರೋದು ಇಲ್ಲೇ, ನೀವು ಇಷ್ಟೊಂದು ಹೇಳಿದ್ರೆ ಹೆಂಗೆ ಹೇಳಕ್ಕ? ಕಮ್ಮಿ ಮಾಡ್ಕೊಳಕ.
ನೋಡ್ರಿ, ಅದು ಹನ್ನೆರಡು ಸಾವಿರನೇ.
ಹೌದು,
ಯಾವ್ದು ಇದು?
ಹಾ, ಅದು ತಗೊಳ್ಳಿ.
ಏ ಇದನ್ನೇ
ಅದು ಪಕ್ಕದ್ದು ಹನ್ನೆರಡು ಸಾವಿರಕ್ಕೆ ಕೊಡ್ತೀನಿ.
ಓ, ಇದು ಹೇಳಕ ನೀನ್ ಇದು
ಏ ಇದು ಹೇಳಾಕ ನೀವೇನು ಓಡ
ಅದಕ್ಕೂ ಅದಕ್ಕೂ ಬೇಜಾನ್ ಡಿಫ್ರೆನ್ಸ್ ಐತೆ.
ಕೋನಿ ಹನ್ನೆರಡು ಸಾವಿರ ಇದಕ್ಕೆ ಬೇಡ ಅಕ್ಕ.
ಏನು ಹನ್ನೆರಡು ಸಾವಿರನೇ? ಅದಕ್ಕೆ ನನ್ನ ಲಿಮಿಟ್ ಬೇಡ ಹೇಳಕ್ಕ.
ಆಕ ಆ ಕಡೆ ಬಂದಾಗ ಆಕ ಇದೇ ಬರಕ ಇದು ಇದೆಷ್ಟಕ್ಕ?
ನಡಿ ನಡಿ ನಡಿ.
ಇದೆಷ್ಟಕ್ಕ ಇದು?
ಇದೆಷ್ಟಕ್ಕ ಇದು?
ಇದೆಷ್ಟಕ್ಕ ಇದು? ಇದು ಇದೆಷ್ಟು?
ಹಾ, ಹದಿನಾರು ಹದಿನಾರು, ಇದು ಹದಿನೈದು, ಇದು ಹದಿನೈದು.
ಹಾ,
ನಮ್ ದೇವಣ ಇರೋದೇ
ಏನೆಲ್ಲ ಡಬಲ್ ಮಾಡಾಕಿದ್ರಲ್ಲ ಈ ಸತಿ.
ಏನಿಲ್ಲ, ಇಲ್ಲ, ಇವೆಲ್ಲ ತಗೊಳ್ಳಿ, ಇವೆಲ್ಲ ಕಮ್ಮಿನೇ.
ಓಹೋ,
ಬುಕ್ಕಿಂಗ್ ಆಗೋಗೈತೆ ಅವಾಗ ಇದು.
ಓ ಹೇಳಕ ಕೊಡ ರೇಟು ಲಾಸ್ಟ್ ಒಂದು ರೇಟ್ ಹೇಳಕ್ಕೆ ಕರೆಕ್ಟಾಗಿ ಹೇಳಕ.
ಗಣೇಶ ಹತ್ತು ಸಾವಿರ.
ಓ, ಅವಾಗ್ಲಿಂದ ಹತ್ತು ಸಾವಿರದಲ್ಲೇ
ಯಾವ್ದಕ್ಕ ಇದ?
ಹಾ, ಹನ್ನೆರಡು ಸಾವಿರ ಹೇಳಿದೆ, ಹತ್ತು ಸಾವಿರ ಹೇಳಿದ್ದೀನಿ ಈಗ.
ಇದ್ದೀರಾ. ಹನ್ನೆರಡು ಹತ್ತೆ ಹೇಳಿದ್ ನೀವು, ಹನ್ನೆರಡಲ್ಲ.
ಹತ್ತೆ ಹೇಳಿದ್ದಕ್ಕ, ಹತ್ತೆ ಹೇಳಿದ್ದ.
ಓ ಹತ್ತು ಹತ್ತು ಅಂದ್ಬಿಟ್ಟು ಹನ್ನೆರಡು ಅಂತ ಆಯ್ತು, ನಿಮ್ ಕೊಡೋ ರೇಟ್ ಹೇಳಿ ಅಕ್ಕ.
ಅವು ಹತ್ತು ಸಾವಿರ ಹೇಳಿದ್ದು ಅಲ್ಲಿರೋವು. ಹಾ ಹಾ, ನಾನು ಇಲ್ಲೇ ಇದ್ದೀನಿ, ಬೇಕಾದ್ರೆ ವಿಡಿಯೋ ಮಾಡೋರೆ.
ಬರತ್ತಾಳ ಕಲೆಕ್ಷನ್ ಮಾಡಿರ್ತಾರ ಅವನೇ ಅನ್ಸೋಗೈತ್ ನಮ್ ಕಲೆಕ್ಷನ್.
ನೋಡಿ ಗಣೇಶ ಕಾಸು ಕೊಟ್ಟು ತಗೊಂತ ಇದೀನಿ.
ಆದ್ಕೋಣ.
ಇದೇ ಗಣೇಶ ತೋರ್ಸ್ಬಿಡ.
ಫೈನಲಿ ಅಷ್ಟೊತ್ತು ಬಾರ್ಗೇನ್ ಮಾಡಿದ್ದಕ್ಕೆ ಈ ಗಣೇಶನ ಐದೂವರೆ ಸಾವಿರಕ್ಕೆ ಫಿಕ್ಸ್ ಆದ್ವಿ. ಆಮೇಲೆ ಗೌರಿ ಬೇಕಿತ್ತಲ್ಲ ಗಣೇಶನ ಜೊತೆಗೆ, ಗೌರಿ ತಗೊಳ್ಳೋಣ ಅಂತ ಹೋದರೆ ಫ್ರೀ ಕೊಡ್ತಾರೇನೋ ಅಂದ್ಕೊಂಡ್ರು ಅದಕ್ಕೆ ಇನ್ನೂರು ರೂಪಾಯಿ ಹೇಳ್ತಾಯಿದ್ರು.
ಆಯ್ತು, ಏನೋ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಂಡು ಕೊಡಿ.
ಹಂಗೆ ಹಂಗೆ ಬಾರ್ಗೇನ್ ಮಾಡಿ ನೂರು ರೂಪಾಯಿ ಹಾಕ್ಕೊಂಡು ಗಣೇಶನ ಎತ್ಕೊಂಡು ಹೊರಟ ಬುಲಾರದಲ್ಲಿ.
ಫೈನಲಿ ಗಣೇಶನ ಎತ್ಕೊಂಡು ಹೋಗ್ತಾ ಇದೀವಿ.
ಅದು ನಮ್ಮ ಬುಲಾರ ಅಲ್ಲ, ಯಾರೋ ಬೇರೆಯವ್ರು ತಂದಿದ್ರು.
ಕೂರ್ಸದೆ ಈಗ.
ಆ ಬುಲಾರದಲ್ಲಿ ಹಾಕ್ಕೊಂಡು ಬಾಡಿಗೆ ಉಳಿಸ್ಕೊಂಡು ಹಂಗೆ ಬಂದ ಊರಿಗೆ. ಅದಕ್ಕೆ ಪೇಪರ್ ಕಟ್ಟಿದ್ವಿ, ಅದು ನಿನ್ನ ಪೂಜೆ ಮಾಡೋವರೆಗೂ ಓಪನ್ ಮಾಡೋಂಗಿಲ್ಲ.
ಕೂರಿಸ್ತೀವಲ್ಲ ಗಣೇಶನ, ಕೂರ್ಸಿದ ತಕ್ಷಣ ಪೇಪರ್ ಓಪನ್ ಮಾಡೋದು.
ನೋಡಿದ್ರೆ ಫುಲ್ ಸುಸ್ತಾಗಿದ್ವಿ ಎಲ್ಲರೂ. ಅದಕ್ಕೆ ಬಾಯ್ಸ್ ಎಲ್ಲ ಫುಲ್ ಸುಸ್ತಾಗಿದ್ರು. ಅದಕ್ಕೆ ನಾಷ್ಟ ನಾಷ್ಟ ಕೊಡಿಸಿದೀನಿ, ತಿನ್ನಕ್ಕೆ ಬಂದವ್ರಿಲ್ಲ.
ಅನ್ನ ಏನು ಎಲ್ಲ ಅನ್ನನೇನಾ?
ಮಾಡಿಲ್ಲ.
ಪಲಾವ್ ಪಲಾವ್ ತಿನ್ಕೊಳ್ರಿ ಎಲ್ಲರಿಗೂ. ಪಲಾವ್ ವಿತ್ ಬಜ್ಜಿ ಜಡಸ್ರಿ ಹೇಳ್ತೀನಿ. ಪಲಾವ್ ತಿನ್ ಬನ್ನಿ, ಬಜ್ಜಿ ಪಲಾವ್.
ಬಜ್ಜಿ ನೀರೇ ತಂದಿಲ್ಲ ಅವ್ರು ಯಾರು.
ಹೋ, ನಿತ್ಕೊಬರಕಾದಿರ್ಲಿಲ್ಲ, ಮಂತಕ್ಕೆ ಹೋಗಿದ್ರಲ್ಲ.
ಬೆಟ್ನಾಕ ಅವನ್ಗೆ
ಓ ಹಂಗೆ ಇಳಿಯಲೇ.
ಹೇಳಕತ್ತಿರ ಗೂಬೆ ನನ್ನ ಮಗನ್ಗೆ
ಏನು
ಮತ್ತೆ ಕೊಯ್ದಲ್ಲ.
ಮತ್ತೆ ಅವನ ಅಮ್ಮ ಕೊಟ್ಟು ಬಂದಿರೋದೇ ಹೆಚ್ಚು ನಾನು.
ಎಲ್ಲ ತಿನ್ಕೊಂಡು ನೀಟಾಗಿ ಇವ್ರು ಜಗಳ ಆಡ್ಕೊಂಡು ತಿಂದರು. ಆಮೇಲೆ ಬಂದರೆ ಪ್ರಸಾದ ಸಾಯಂಕಾಲ ಕೊಡೋಕೆ ರೆಡಿ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಐನೂರು ಬಂದುಬಿಟ್ಟಿದ್ರು. ಐನೂರು ಅಕ್ಕಿ ತಂದು ಕೊಡು ಅಂದರು, ಅಕ್ಕಿ ಎಲ್ಲ ತಂದು ಕೊಟ್ಟೆ. ಬಾಳೆ ಎಲೆ ಮೇಲೆಲ್ಲ ಹಾಕಿದ್ರು. ಐನೂರೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಅಷ್ಟೊತ್ತಿಗೆ ಜನ ಎಲ್ಲ ಬಂದು ಕೂತ್ಕೊಂಡು ದೇವಸ್ಥಾನದ ಹತ್ರ ನೆರವೇರ್ತಿದ್ರು. ಪೂಜೆ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅಂತ ಮೈಕಲ್ಲಿ ಆಲ್ರೆಡಿ ಅನೌನ್ಸ್ ಮಾಡಿದ್ದು. ಎಲ್ಲ ಜನ ಬಂದು ನಿಂತ್ಕೊತಾಯಿದ್ರು. ದೇವರಿಗೆ ಹೂವಿನ ಅಲಂಕಾರ ಎಲ್ಲ ಐನೂರು ಮಾಡ್ಕೊತಾಯಿದ್ರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೂಜೆ ಆಗುತ್ತೆ. ಸೊ ನೀವು ಕಾಯ್ತಾ ಇದ್ರೆ ಹಾಗೆ ವಿಡಿಯೋದಲ್ಲಿ ಪೂಜೆನ ನೋಡ್ಕೊಬಿಡಿ, ದೇವರ ಆಶೀರ್ವಾದವನ್ನು ಪಡ್ಕೊಬಿಡಿ. ಪ್ರಸಾದ ಇನ್ನೇನು ದೇವಸ್ಥಾನದೊಳಗಡೆ ಎಂಟ್ರಿ ಕೊಡ್ತು, ಪ್ರಸಾದನೂ ಇಟ್ಟಾಯಿತು. ಸೊ ದೇವ್ ಪೂಜಾರಿನೂ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಜನನೂ ಆಲ್ರೆಡಿ ದೇವಸ್ಥಾನ ಹತ್ರ ಎಲ್ಲ ಬಂದು ನಿಂತ್ಕೊಂಡಿದ್ದಾಯಿತು. ಪೂಜೆನೂ ಸ್ಟಾರ್ಟ್ ಆಗಿದ್ದಾಯಿತು.
ನಿನ್ನೆ ನಿನ್ ತೆಗಿದಂಗೆ ಅದಾಗತ್ತೆ ಅಲ್ಲಿ.
ಪೂಜೆ ಎಲ್ಲ ಮುಗೀತು. ಪೂಜಾರಿಯವರು ಈಗ ಮಂಗಳಾರತಿಯನ್ನು ಕೊಡೋದಕ್ಕೆ ಹೊರಗಡೆ ಬರ್ತಿದ್ದಾರೆ. ಎಲ್ಲರೂ ಮಂಗಳಾರತಿಯನ್ನು ತಗೊಳ್ತಿದ್ದಾರೆ ದೇವಸ್ಥಾನದ ಹೊರಗಡೆ. ಕಟ್ಟೆ ಮೇಲೆ ಕೂತಿದ್ದವರೆಲ್ಲ ಎದ್ದು ಬಂದು ಮಂಗಳಾರತಿನ ತಗೊತಿದ್ದಾರೆ. ಯಾಕೆಂದರೆ ಅಲ್ಲಿವರೆಗೂ ಮಂಗಳಾರತಿ ಯಾರು ತಗೊಂಡೋಗಲ್ಲ, ದೇವಸ್ಥಾನದ ಹತ್ರನೇ ಬಂದುಬಿಟ್ಟು ಮಂಗಳಾರತಿನ ತಗೋಬೇಕು. ದೊಡ್ಡವರೇ ಆಗಲಿ ಚಿಕ್ಕ ಹುಡುಗರಾಗಲಿ ಎಲ್ಲರೂ ಬಂದು ಮಂಗಳಾರತಿನ ತಗೊಂಡ್ರು.
ಕೊಡಲಿ ಇನ್ನೊಂದು
ಆಮೇಲೆ ಪ್ರಸಾದ ವಿನಿಯೋಗ ಶುರು ಆಯಿತು.
ವಿಡಿಯೋ.
ಬಾಳೆ ಎಲೆ ಕೊಡ್ತಾಯಿದ್ರು. ಇವಳು ನಾಚ್ಕತಿದ್ಲು ಬಾಳೆ ಎಲೆ ಕೊಡೋ ಕ್ಯಾಮ್ರಾ ಮುಂದೆ. ಕೊನೆಗೆಲ್ಲರೂ ಪ್ರಸಾದ ತಿಂದು. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.
Share, subscribe.